ಎದ್ದು ದಯಾಳು ನಿಧಿ ದೇವರನ್ನ ನೆನೆದ್ರೆ ಆಳಿನ ಆಳಯ್ಯ ಸರ್ವಜ್ಞ ಅಂತ ಹೇಳ್ಯಾನ. ಅದನ್ನ ಉಪನಿಷತ್ಕಾರರು ಹೇಳ್ತಾರ, 4 ಗಂಟೆಗಿಂತ ಪೂರ್ವದೊಳಗೆ ಯಾರು ಏಳ್ತಾರ ಅವ್ರಿಗೆ ಸುವರ್ಣ ಅವಕಾಶ ಅದ. 5 ಗಂಟೆಗಿಂತ ಪೂರ್ವ ಯಾರು ಏಳ್ತಾರ ಅವ್ರಿಗೆ ರಜತ ಅವಕಾಶ, ಬೆಳ್ಳಿದು. ಇನ್ನು 6 ಗಂಟೆಗಿಂತ ಪೂರ್ವದೊಳಗೆ ಯಾರು ಏಳ್ತಾರ ಅವ್ರಿಗೆ ಕೆಬ್ಬಿಣದಂತ. ಇನ್ನು 7 ಗಂಟೆಗಿಂತ ಪೂರ್ವ ಯಾರು ಏಳ್ತಾರ ಅವ್ರಿಗೆ ಬದುಕಾಕ್ ಬರುದಿಲ್ಲ ಅಂತ ಹೇಳ್ತಾರ ಅವ್ರು. ಯಾವಾಗ ಏಳಬೇಕು ನಿರ್ಣಯ ಮಾಡ್ಕೊಂಡ್ಬಿಡ್ರಿ. ನಾಳೆಯಿಂದ ಇದನ್ನ ಪ್ರಾಕ್ಟೀಸ್ಗೆ ತರುದು. ಎಲ್ಲಿ ತನ ನಾವೆಲ್ಲ ಕೇಳಿದ್ವಿಲ್ಲ, ಕೇಳಿದ್ದನ್ನು ಹಂಗ ಬಿಡುದಲ್ಲ. ಇವತ್ತು ನಿರ್ಣಯ ಮಾಡಿ ಬಿಡುದು, ಆಣಿ ಮಾಡಿ ಬಿಡುದು, ಪ್ರತಿಜ್ಞೆ ಮಾಡಿ ಬಿಡುದು. ನಾವು ಮನೆಗೆ ಹೋದಿವಿ ಅಂದ್ರ ನಿತ್ಯ ನೇಮ, ಉಪಾಸನ, ಧ್ಯಾನ, ಯೋಗ ತಪ್ಸಂಗಿಲ್ಲ. ಇದನ್ನ ಮಾಡಬೇಕಾಗಿತ್ತಂದ್ರೆ ಬ್ರಾಹ್ಮಿ ಮುಹೂರ್ತದಾಗ ಏಳಲೇಬೇಕು, ಪ್ರತಿಯೊಬ್ಬರು ಏಳಲೇಬೇಕು. ಏನ್ರಿ ಧಾರಾವಾಹಿ ಇರ್ತಾವೆ ಅನ್ಬೋದು ಹೆಣ್ಮಕ್ಳೆಲ್ಲ, ಗಂಡ್ಮಕ್ಳೆಲ್ಲ ದಾರು ಅಂಗಡಿ ಬೆನ್ನು ಹತ್ಯಾರ ಕೆಲವರು. ಆಮೇಲೆ ಹುಡುಗರೆಲ್ಲ ಮೊಬೈಲ್ ಬೆನ್ನು ಹತ್ಯಾವ. ಹೆಂಗ್ ತಿದ್ದವರು ತೀಡವರು? ಅದಕ್ಕೆ ದಯವಿಟ್ಟು ನಾವಿನ್ನ ಮ್ಯಾಲ ಊಟ ಮಾಡಿದ ಮ್ಯಾಲ 3 ತಾಸು ಮಲಗಬಾರ್ದು, ಆರೋಗ್ಯದವ್ರು ಹೇಳ್ತಾರ. ಅಂದ ಮೇಲತ್ತ ಬೇಗ ಊಟ ಮಾಡೋದು, ಬೇಗ ಮಲಗೋದು, ಬೇಗ ಏಳುವುದನ್ನು ಕಲ್ಕೊಳ್ಳೋದು. ಕಲ್ತ್ಕೊಂಡು ನಮ್ಗೇನು ಹಾಕಿ ಕೊಟ್ಟಾರಪ್ಪ ಅಂದ್ರ 4 ಗಂಟೆಗೆ ಸರಿಯಾಗಿ ಕಾಕಡಾರ್ತಿ ಇಟ್ಟಾರ ಅವ್ರು. ಏಳು ನಾರಾಯಣ ಏಳು ಲಕ್ಷ್ಮೀ ರಮಣ ಅಂತ. ಹಂಗೇನಪ್ಪಾ ಅಂದ್ರ ನಾವು ಎದ್ದು ಕೂಡಲೇ ದೇವರ ನೆನೆದ್ರ ಆ ದೇವ್ರ ನಮ್ಮ ಮನ್ಯಾಗ ಬಂದು ಕೆಲಸ ಮಾಡ್ತಾನಂತ, ಮಾಡಿಸ್ಕೋರಿ ಅಂತಾರ ಅವ್ರು. ಇದು ಸತ್ಯ. ಮಾಡಿ ನೋಡ್ರಿ, ಮಾಡಿ ನೋಡಿ ಆಮೇಲೆ ಹೇಳ್ರಿ. ಇದು ನಿರ್ಣಯ ಕೊಟ್ಟ ಸಂತರು ಹೇಳ್ಯಾರ, ನಮ್ಮ ಕುತ್ತಿಗೆ ಸಹಿತ ಕೊರೆದು ಕೊಡ್ತಾನ ಅಂತ ಹೇಳ್ಯಾರ. ಮತ್ತೇನ್ ಹೇಳ್ಬೇಕು? ಇನ್ನೇನ್ ಬೇಕಾಗೈತಿ? ನಿನಗೆ ಕಷ್ಟ ಬಂದ್ರ, ನಿನಗೆ ಅನ್ಯಾಯ ಆದ್ರ, ನಿನಗೆ ಅತ್ಯಾಚಾರ ಆದ್ರ, ಭ್ರಷ್ಟಾಚಾರ ಆದ್ರ, ನಿನಗೇನಾದ್ರೂ ತೊಂದರೆಗಳು ಬಂದ್ರ, ಕಷ್ಟಗಳು ಬಂದ್ರ ಏನಂತಾರ? ದೇವ್ರನ್ನ ನೆನಿಬೇಕು. ದೇವ್ರನ್ನ ನೆನೆಸಿದ್ರೆ ನೆನೆದವರ ಮನದಲ್ಲಿ ಯಾನ ದೇವರು ಅಂತ ಹೇಳ್ತಾರ ಪರಮಾತ್ಮ. ಹಂಗ ದೇವರಿದ್ದವರು ದೇವರಾಗಿರುವ ಸಲುವಾಗಿ ಸಹಜ ಮಾರ್ಗವನ್ನ, ಸರಳ ಮಾರ್ಗವನ್ನ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು ಏನಪ್ಪಾ ಅಂದ್ರೆ ಆಚರಣೆಯೊಳಗೆ ತಂದು ಇವತ್ತ ಜಗತ್ತಿಗೆನ ಎಲ್ಲರಿಗೂ ಇದನ್ನ ಅನುಕರಿಸ್ರಿ ಅಂತ ತಿಳ್ಕೊಂಡು ಹೇಳಿಕೊಟ್ಟಾರ. ಆ ದಿಶೆಯೊಳಗ ನಾವೆಲ್ಲರೂ ಅದನ್ನ practice is the real test of knowledge ಅಂತ, ಜ್ಞಾನದ ಪರೀಕ್ಷೆ ಆಚರಣೆಯೊಳಗೆ ಆಗ್ಬೇಕಂತ. ಅದಕ್ಕೆ ಆಚರಿಸುವಂಥವ್ರು ಆಗೋಣ. ಆ ದಿಶೆಯೊಳಗ ಇವತ್ತ ಇಂಥ ಒಂದ ಈ ಜಯ ಸಿಕ್ಕ ಬಂದದ ಕಂಟಕ, ಜಗತ್ತಿಗೆ ಬಂದದ ಕಂಟಕ, ಆಮೇಲೆ ನಮ್ಮ ಧರ್ಮಗಳಿಗೆ ಕಂಟಕ ಬಂದದ, ಜಾತಿಗಳಿಗೆ ಕಂಟಕ ಬಂದದ, ಜೀವನಕ್ಕೆ ಕಂಟಕ ಬಂದದ, ಆರ್ಥಿಕ ವ್ಯವಸ್ಥೆ ಅಂತೂ ಹದಗೆಟ್ಟು ಹೋಗ್ಯದ. ಇವನ್ನೆಲ್ಲ ನಾವು ಏನಾದರೂ ಸುಧಾರಣೆ ಮಾಡ್ಕೋಬೇಕಾಗಿತ್ತಂದ್ರ ಮೊದಲ ಮನುಷ್ಯನ ಮನಸ್ಸನ್ನು ಶುದ್ಧ ಮಾಡ್ರಿ. ಶುದ್ಧ ಮಾಡದ ವಿನಃ ಚಿತ್ತ ಶುದ್ಧ ಆಗುದಿಲ್ಲ. ಚಿತ್ತ ಶುದ್ಧ ಆಗಲ್ದ ರೀತಿ ನೀತಿ ನ್ಯಾಯ ಧರ್ಮ ಉಳಿಯುದಿಲ್ಲ. ಅದರಿಂದ ಜಗತ್ತು ಉಳ್ಯಾಕ ಶಕ್ಕಿಲ್ಲ. ಯಾಕೆ ಭವಿಷ್ಯಕಾರ ಹೇಳುವ ಹೊತ್ನ್ಯಾಗ ಏನೇನೋ ಬರ್ತದ ನೋಡ್ರಿ ಮೊಬೈಲ್ದಾಗ, ನಾಸ್ಟ್ರೋಡಾಮಸ್ ಅಂತ, ಆಮೇಲೆ ವೆಂಗ ಅಂತ ತಿಳ್ಕೊಂಡು ಅವ್ರ ಭವಿಷ್ಯವಾಣಿ ಪ್ರಕಾರ ಬರೇ 64 ಕೋಟಿ ಜನ ಅಟ್ಟ ಉಳಿತಾರಂತೆ ಈ ಜಗತ್ತಿನೊಳಗೆ, 800 ಕೋಟಿ ಒಳಗೆ. ಅದರೊಳಗೆ ಇಂಡಿಯಾದವರು 32 ಕೋಟಿ ಉಳಿತಾರಂತ. ಇಡೀ ಜಗತ್ತಿನ ಜನಸಂಖ್ಯೆ ಬರೇ 32 ಕೋಟಿ ಉಳಿತೈತೆ ಅಂತ. ಅವಾಗ ಈ ದೇಶ, ಭಾರತ ದೇಶ ಎಲ್ಲಾ ದೇಶಗಳಿಗೆ ಗುರು ಆಕೈತಂತ. ಇದು ಭವಿಷ್ಯವಾಣಿ ಅದ, ಅವತಾರ ಆಗುವುದದ. ಮಾಧವಾನಂದ ಪ್ರಭುಜಿಯವ್ರ ಮೇಲೆ ಮೇಲೆ ಹೇಳ್ತಿದ್ರು. ಇದನ್ನೆಲ್ಲ ನೀವು ತಡಿಬೇಕಾಗಿತ್ತಂದ್ರ, ಹೆಚ್ಚಿನ ಸಂಖ್ಯೆಯೊಳಗೆ ಉಳಿಬೇಕಾಗಿತ್ತಂದ್ರ ಒಂದೇ ಒಂದು ಉಪಾಯ ಯಾವ್ದಪ್ಪ ಅಂದ್ರ ಮಂತ್ರಶಕ್ತಿ. ಆ ಅಣುಶಕ್ತಿಗಿಂತ ಮಂತ್ರಶಕ್ತಿ ದೊಡ್ಡದು. ಅಂತ ಮಂತ್ರಶಕ್ತಿಯನ್ನು ನಮಗೆ ಕೊಟ್ಟಾರ, ನಾಮ ಕೊಟ್ಟಾರ, ನೇಮ ಮಾಡಂದಾರ. ಹಿಂದೆ ನಮ್ಮ ಗುರು ಅದಾನ, ನಾವು ಗುರಿ ಮುಟ್ಟು ಸಲುವಾಗಿ ಮುನ್ನಡೆಯೋಣ. ಆ ದಿಶೆಯೊಳಗ ಇವತ್ತ 94ನೆಯ ಇದು ಸಂಗಮೇಶ್ವರ ಮಹಾರಾಜರ ಸಪ್ತಾಹ ಈ ಜಗತ್ತಿನ ಸುಖ, ಶಾಂತಿ, ಸಮಾಧಾನ, ನೆಮ್ಮದಿ ಕೊಟ್ಟು ನಡೆಸಲಿ. ಆ ದಿಶೆಯೊಳಗ ನಿಮ್ಮೆಲ್ಲರ ಅಂತಃಕರಣದ ಏನೊಂದು ಅನುಭವದ, ಏನೊಂದು ಆತ್ಮಜ್ಞಾನದ ಒಂದು ಹೊಳವು ಏನದ, ಅದು ಜಗತ್ತನ್ನು ಆವರಿಸಲಿ, ಜಗತ್ತನ್ನು ಸಂರಕ್ಷಣೆ ಮಾಡಲಿ, ಜಗದರ್ಶಪ್ರಾಯವಾಗಿ ನಾವೆಲ್ಲರೂ ಬಾಳೋಣ ಅಂತೇಳಿ ತಮ್ಮೆಲ್ಲರ ಪಾದಾರವಿಂದ ಬೇಡಿಕೊಂಡು ನಾನು ಎರಡು ಮಾತು ವಿರಾಮ ಕೊಡ್ತೀನಿ.